Hi hello ಎಲ್ರಿಗೂ ನಮಸ್ಕಾರ. Welcome back to Jnanadeeksha in Kannada. ಗಮಕ ಸಮಾಸದ ಅರ್ಥ ಮತ್ತು ಉದಾಹರಣೆಗಳು. ಗಮಕ ಸಮಾಸ ಪೂರ್ವಪದವು ಸರ್ವನಾಮ ಅಥವಾ ಕೃದಂತ ನಾಮವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸಕ್ಕೆ ಗಮಕ ಸಮಾಸ ಎನ್ನುವರು. ಪೂರ್ವಪದವು ಸರ್ವನಾಮ ಅಥವಾ ಕೃದಂತ ನಾಮವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸಕ್ಕೆ ಗಮಕ ಸಮಾಸ ಎಂದು ಕರೆಯುವರು. ಗಮಕ ಸಮಾಸ ಉದಾಹರಣೆಗಳು: ಅವಳು ಪ್ಲಸ್ ಮುದುಕಿ, ಆ ಮುದುಕಿ. ಇವನು ಪ್ಲಸ್ ಗಂಡಸು, ಈ ಗಂಡಸು. ಇದು ಪ್ಲಸ್ ಹೊಲ, ಈ ಹೊಲ. ಮದಿಸಿದ ಪ್ಲಸ್ ಆನೆ, ಮದ್ದಾನೆ. ಸುಡುವುದು ಪ್ಲಸ್ ಕಾಡು, ಸುಡುಗಾಡು. ಸಿಡಿಯುವುದು ಪ್ಲಸ್ ಮದ್ದು, ಸಿಡಿಮದ್ದು. ಹುರಿದುದು ಪ್ಲಸ್ ಕಡಲೆ, ಹುರಿಗಡಲೆ. ಮಾಡಿದುದು ಪ್ಲಸ್ ಕಾರ್ಯ, ಮಾಡಿದ ಕಾರ್ಯ. ಬೀಸುವುದು ಪ್ಲಸ್ ಚಾಮರ, ಬೀಸುವ ಚಾಮರ. ಅದು ಪ್ಲಸ್ ಮನೆ, ಆ ಮನೆ. ಅವನು ಪ್ಲಸ್ ಮನುಷ್ಯ, ಆ ಮನುಷ್ಯ. ಉಡುವುದು ಪ್ಲಸ್ ದಾರ, ಉಡುದಾರ. ಮಾಡಿದುದು ಪ್ಲಸ್ ಅಡಿಗೆ, ಮಾಡಿದಡಿಗೆ. ಇವನು ಪ್ಲಸ್ ಗಂಡಸು, ಈ ಗಂಡಸು. ಅದು ಪ್ಲಸ್ ಕಲ್ಲು, ಆ ಕಲ್ಲು. ಅವಳು ಪ್ಲಸ್ ಹೆಂಗಸು, ಆ ಹೆಂಗಸು. ಅದು ಪ್ಲಸ್ ಶಾಲೆ, ಆ ಶಾಲೆ. ಅರಳುವುದು ಪ್ಲಸ್ ಮೊಗ್ಗು, ಅರಳು ಮೊಗ್ಗು. ಅದು ಪ್ಲಸ್ ದೃಶ್ಯ, ಆ ದೃಶ್ಯ. ಕಡೆಯುವುದು ಪ್ಲಸ್ ಕೋಲು, ಕಡೆಗೋಲು. ಹೊಳೆಯುವವ ಪ್ಲಸ್ ಸೂರ್ಯ, ಹೊಳೆವ ಸೂರ್ಯ. ಇದು ಪ್ಲಸ್ ನದಿ, ಈ ನದಿ.
ಅದು ಪ್ಲಸ್ ಕತ್ತೆ, ಆ ಕತ್ತೆ. ಸಿಡಿಯುವ ಪ್ಲಸ್ ಮದ್ದು, ಸಿಡಿಮದ್ದು. ತಿಂದುದು ಪ್ಲಸ್ ಕೂಳು, ತಿಂದ ಕೂಳು. ಸೊಕ್ಕಿದುದು ಪ್ಲಸ್ ಆನೆ, ಸೊಕ್ಕಾನೆ. ಬರೆದುದು ಪ್ಲಸ್ ಪತ್ರ, ಬರೆದ ಪತ್ರ. ನೇಯ್ದುದು ಪ್ಲಸ್ ವಸ್ತ್ರ, ನೇಯ್ದ ವಸ್ತ್ರ. ಇದು ಪ್ಲಸ್ ಸದ್ಗುಣ, ಈ ಸದ್ಗುಣ. ಕಂಡುದು ಪ್ಲಸ್ ವಿಚಾರ, ಕಂಡ ವಿಚಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.